ಕೆಲಸ ನಮ್ಮ ಕಾಂಗ್ರೆಸ್ ಬರೀ ಶಿರಡಿ ಆಗುವಂಥ ಕೆಲಸ ಪ್ರಾಮಾಣಿಕವಾಗಿ ಆಗುತ್ತಾ ಅಂತ ವಿಶ್ವಾಸದಿಂದ ಇದ್ದೀವಿ. ಆದರೆ ಇನ್ನೂ ಬಿ ಜೆ ಪಿಯವರು ಸುಳ್ಳು ಹೇಳೋದನ್ನು ಹಂಗೆ ಮುಂದುವರ್ಸ್ಕೊಂತ ಹೊಂಟಿದ್ದಾರೆ. ಏನಂದ್ರೆ ಅವರು ಇವತ್ತಿನವರೆಗೂ ಹತ್ತು ವರ್ಷದ ಅವರ ಕಾಲಾವಧಿ, ಹಿಂದಿನ ನಾಲ್ಕು ವರ್ಷ ರಾಜ್ಯದ ಕಾಲಾವಧಿಯೊಳಗೆ ಸುಳ್ಳನ್ನೇ ಹೇಳುವಂಥ ಕೆಲಸವನ್ನು ಮಾಡ್ಕೊಂತ ಹೊಂಟಿದ್ದಾರೆ. ಯಾಕಂದರೆ ಈ ದೇಶಕ್ಕಾಗಲಿ ಈ ರಾಜ್ಯಕ್ಕಾಗಲಿ ಅವ್ರದ್ದು ಯಾವುದು ಕೊಡುಗೆಯನ್ನು ಕೊಟ್ಟಿಲ್ಲ. ಅವರು ನಿರ್ದಿಷ್ಟವಾಗಿ ನಾವು ಅಭಿವೃದ್ಧಿ ಮೇಲೆ ಮತವನ್ನು ಕೇಳುವಂಥ ಕೆಲಸವನ್ನು ಯಾವ ಚುನಾವಣೆಯೊಳಗೂ ಮಾಡ್ತಾಯಿಲ್ಲ. ಅವರು ಚುನಾವಣೆಯೊಳಗೆ ಏನು ಮತ ಆಗಿದೆ ಅಂದ್ರೆ ಈ ಸದ್ಯ ಇನ್ನೊಂದು ದಿವಸ ಹೋದರೆ ಅಕಸ್ಮಾತ್ ಮೋದಿಯವರು ಈ ಸದ್ಯ ಗೆದ್ರೆ ಎಲ್ಲ ಕಡೆಯೂ ತಮ್ಮದು ದೇವಸ್ಥಾನ ಮಾಡೋಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ. ಈಗ ರಾಮಂದು ಆಯಿತು, ಎಲ್ಲರದ್ದಾಯಿತು, ಮೋದಿಯವ್ರದ್ದು ನಂದೇ ಒಂದು ದೇವಸ್ಥಾನ ಮಾಡಿ. ಯಾಕಂದರೆ ಅವ್ರ ಸ್ಟೇಟ್ಮೆಂಟ್ ಹಂಗಿದ್ದಾವೆ, ದೇವರೇ ನನಗೆ ಇಲ್ಲಿ ಕಳಿಸ್ಯಾನ ಅಂತ ಹೇಳ್ತಾರೆ, ದೇವರೇ ನನಗೆ ಹುಟ್ಸ್ಯಾನ ಅಂತ ಹೇಳ್ತಾರೆ. ಅಂದರೆ ಅವರು ಯಾವ ಅವರ ಸ್ಥಿತಿ, ಅವರ ಮನಸ್ಥಿತಿ ಯಾವ ಸ್ಥಿತಿಗೆ ಆಗಿದೆ ಅಂತಂದ್ರೆ ಮೋದಿಯವ್ರದ್ದು ಇದು ಒಂದು ಸತಿ ಜನರು ಏನಾರ ಅವಕಾಶ ಕೊಟ್ಟರೆ ಪ್ರತಿಯೊಂದು ಊರಾಗ ಮೋದಿಯವ್ರ ದೇವಸ್ಥಾನ ಕಟ್ಸ್, ನನ್ನ ದೇವಸ್ಥಾನ ಕಟ್ಸಿ ಅನ್ನೋ ಪರಿಸ್ಥಿತಿ ಮನಸ್ಥಿತಿಯೊಳಗೆ ಆಗ್ಬಿಟ್ಟಾರ. ನಾವು ಜನಸೇವಕರು, ಜನಪ್ರತಿನಿಧಿಗಳು, ನಾವು ದೇವರಲ್ಲ. ನಾವು ಅವ್ರು ಏನಂತಾರಂದ್ರೆ ಪುರಿ ಜಗನ್ನಾಥರು ಮೋದಿಯವ್ರ ಭಕ್ತರು ಅಂತ. ಅಂದರೆ ದೇವರೇ ಇವ್ರ ಭಕ್ತರಾದರೆ ಮತ್ತು ಈ ಬಿ ಜೆ ಪಿಯವರ ಜ ನಾಯಕರ ಮನಸ್ಥಿತಿ ಎಲ್ಲಿಗೆ ಹೋಗೈತೆ? ಜನಪ್ರತಿನಿಧಿಗಳಂದ್ರೆ ಏನು? ನಾವು ದೇವರಾಗಕ್ಕೆ ಸಾಧ್ಯತೆ ಆಗುತ್ತಾ? ಜನಪ್ರತಿನಿಧಿಗಳಂದ್ರೆ ಜನರ ಸೇವಕರು. ಎರಡೇ ಸತಿ ಗೆದ್ದು ಹತ್ತೇ ವರ್ಷ ಪ್ರಧಾನಮಂತ್ರಿಯಾಗಿ ಇವ್ರ ಮನಸ್ಥಿತಿ ಹಂಗೆ ಬಂದಿದೆ. ನಾವು ಐವತ್ತೈದು ವರ್ಷ ಈ ದೇಶ ಆಳಿದಂಥ ಕಾಂಗ್ರೆಸ್ಸು ಜನರ ಸೇವಕರೇ ಅನ್ನೋ ಮಾತನ್ನು ಮಾತಾಡಿದರು ವಿನಃ ನಾವು ಜನರ ಪ್ರತಿನಿಧಿಗಳು, ಜನರ ಸೇವಕರೇ, ನಾವು ಜನರ ಮಾತನ್ನು ಕೇಳ್ತೀವಿ, ಜನರ ಮಧ್ಯೆನೇ ಇರ್ತೀವಿ ಅಂತಂದು ಹೇಳಿದಂಥ ಕಾಂಗ್ರೆಸ್ಸಿಗರು ಹತ್ತು ವರ್ಷದೊಳಗೆ ಬಿ ಜೆ ಪಿ ಮನಸ್ಥಿತಿಗಳು ಹೆಂಗಾಗಿದೆ ಅನ್ನೋದನ್ನು ಇವತ್ತು ಈ ದೇಶದ ಜನರು, ರಾಜ್ಯದ ಜನರು ಗಮನಿಸ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಚುನಾವಣೆಯೊಳಗೂ ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಮಾಡ್ತಾರೆ. ಯಾವ ಪರಿಸ್ಥಿತಿ ಬಂತ ಹೇಳ್ರಿ. ಇವತ್ತು ಅವ್ರ ಸ್ಟೇಟ್ಮೆಂಟು ಒಂದು ಕಡೆ ಹೇಳ್ತಾರ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಂದು, ಇನ್ನೂ ಒಂದು ಕಡೆ ಹೇಳ್ತಾರ ಭಾಷಣದೊಳಗೆ, ಇಂಟರ್ವ್ಯೂ ಮಾಧ್ಯಮದೊಳಗೆ ಇಂಟರ್ವ್ಯೂದೊಳಗೆ ಹೇಳ್ತಾರ ನಾನು ಮುಸ್ಲಿಮ ಯಾವುದೇ ಸಮಾಜವನ್ನು ನಾನು ಕಡೆಗಣಿಸಂಗಿಲ್ಲ, ಯಾರನ್ನೂ ನಾನು ದ್ವೇಷಿಸಂಗಿಲ್ಲ ಅಂತ. ವೇದಿಕೆ ಹತ್ತಿದಗಳೇ
ಹಿಂದುತ್ವ.
ಹಿಂದುತ್ವದ ಬಗ್ಗೆ ಮಾತಾಡ ಮಾತಾಡ್ತಾರೆ, ಮುಸ್ಲಿಮ್ಸ್ ಬಗ್ಗೆ ಮಾತಾಡ್ತಾರೆ. ಅಂದರೆ ಇಷ್ಟು ಕೆಳಮಟ್ಟದ ಮಾತುಗಳನ್ನು ಈ ದೇಶದ ಪ್ರಧಾನಮಂತ್ರಿಗಳು ಯಾರೂ ಮಾತಾಡಿದ್ದಿಲ್ಲ.
ಯಾವ ಪ್ರಧಾನಮಂತ್ರಿ, ಇವನ್ ಅಟಲ್ ಬಿಹಾರಿ ವಾಜಪೇಯಿಯವರು ಮಾತಾಡಿಲ್ಲ. ನಾವು ಯಾರು ಬ ವಿರೋಧ ಬಿ ಜೆ ಪಿಯವರು ವಿರೋಧ ಪಕ್ಷದಾಗ ಇದ್ರೂ ಒಳ್ಳೆಯವ್ರನ್ನ ಒಳ್ಳೆಯವ್ರು ಅಂತ ನಾವು ಒಪ್ಕೋಬೇಕು. ಒಳ್ಳೆಯವ್ರನ್ನ ಬಾ ವಾಜಪೇಯಿಯವರು ಆರು ವರ್ಷ ಈ ದೇಶ ಆಳಿದ್ರು. ಒಂದು ಸತಿನೂ ಅವರು ನಾನೇ ದೇವರು, ದೇವ್ರನ್ನ ದೇವರೇ ನನ್ನ ಭಕ್ತರು ಅಂತ ಅವರು ಅಂದಿಲ್ಲ. ಮತ್ತು ಯಾವ ಈ ದೇಶದ ಪ್ರಧಾನಮಂತ್ರಿಗಳು ಇಂದಿರಾ ಗಾಂಧಿಯಿಂದ ಹಿಡ್ಕೊಂಡು ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಯಾರೂ ಅಂದಿಲ್ಲ. ಅಂದರೆ ಇವ್ರ ಮನಸ್ಥಿತಿಗಳು ಹಂಗಾಗ್ಬಿಟ್ಟು.